ಬಿಜೆಪಿ ಕಾಂಗ್ರೆಸ್ ಮಧ್ಯೆ ವಕ್ಫ್ ಕಿಚ್ಚು ಈಗ ಜೋರಾಗಿದೆ ಅವರು ಪ್ರಚಾರ ಮಾಡಿದಷ್ಟು ನಮಗೆ ಒಳ್ಳೆಯದು ಬಿಜೆಪಿ ವಕ್ಫ ಪ್ರತಿಭಟನೆಗೆ ಡಿಸಿಎಂ ಶಿ ಲೇವಡಿ ಮಾಡಿದ್ದಾರೆ ಎಲೆಕ್ಷನ್ ವೇಳೆ ಡಿಸ್ಟರ್ಬ್ ಯಾಕೆ ಅಂತ ಸುಮ್ಮನಿದ್ದೆ ಅವರ ಮುಖಗಳನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳಲಿ ಬಿಜೆಪಿಯ ಗೋಮುಖ ವ್ಯಾಘ್ರ ಅಂತಾರಲ್ಲ ಹಾಗೆ ಡಿ ಕೆ ಶಿವಕುಮಾರ್ ಅವರ ರಿಯಾಕ್ಷನ್ ಇದು ನೋಡಿರಿ ಅವ್ರಿಗೆ ಬೇಕಾಗಿರೋದು ಪ್ರಚಾರ ಅವ್ರು ಓದಷ್ಟು ನಮ್ಗೆ ಒಳ್ಳೇದು ಅವ್ರ ಮುಖಗಳನ್ನ ಕನ್ನಡಿಲಿ ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಾವು ಫ್ಯಾಕ್ಟ್ ಎಲ್ಲ ಬಿಚ್ಚಿಡ್ತೀವಿ ಯಾವ ರೀತಿ ಇವ್ರದ್ದು ಗೋಮುಖ ವ್ಯಾಘ್ರ ಅಂತ ಹೇಳ್ತಾರೆ ಹಂಗೆ ಈಗ ನಾನು ಕೋಡಂಬಳ್ಳಿ ಎಲೆಕ್ಷನ್ ಟೈಮ್ ನಮ್ಮ ಚನ್ನಪಟ್ಟಣ ಎಲೆಕ್ಷನ್ ಟೈಮಲ್ಲಿ ನೋಡಿದೆ ನಾಲ್ಕು ಜನ ಹುಡುಗರುಗಳು ಎಲ್ಲ ಬ್ಯಾಗ್ ಹಾಕ್ಕೊಂಡು ಪಾಣಿ ಎತ್ಕೊಂಡು ಹೋಗ್ತಾಯಿದ್ದೀನಿ ನನ್ನ ಹಳೆ ಕ್ಷೇತ್ರ ಅದು ನಾನು ಆ ಪಾಣಿಗಳನ್ನ ನೋಡಿದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಪಾಣಿಗಳು ತಿದ್ದುಪಡಿ ಆಗಿದೆ ಈಗ ಬಂದು ಅದನ್ನು ಮನೆ ಹೋಗಿ ತೋರಿಸ್ತಾವೆ ಚೆನ್ನಾಗಿ ಹಿಡ್ಕೊ ಅದ್ಯಾರು ಕರ್ಸ ಅಂತ ಅಂದೆ ಅವರು ಸೊ ಹಂಗೆ ಈ ಲೀಡ್ರುಗಳೆಲ್ಲ ಇದ್ದಾರಲ್ಲ ಇವರು ಅದಕ್ಕೆ ಅವ್ರದ್ದು ಮುಚ್ಕೊಳ್ಳೋಕ್ಕೆ ಅವ್ರದ್ದು ಇಂಟರ್ನಲ್ ಪ್ರಾಬ್ಲಮ್ಸ್ನ ಮುಚ್ಕೊಳ್ಳಕ್ಕೆ ಹೊರಟಿದ್ದಾರೆ ನಾವು ಕಂಪ್ಲೀಟ್ ಎಲ್ಲ ಬಿಚ್ಚಿ ಬೇರ್ ಮಾಡ್ತೀವಿ ಈಗ ಜನ ಅವ್ರನ್ನ ತೋರಿಸಿದ್ದಾರೆ ಬೇರೆ ಬೇರೆ ಸ್ಟ್ಯಾಂಡ್ ಅಂತ ತೋರಿಸಿದ್ದಾರೆ ಏನು ಪ್ರಚಾರ ಏನು ಅಯ್ಯೋ ಎಲ್ಲ ಕಂಪ್ಲೀಟ್ ಇಡೀ ಜಿಲ್ಲೆಗೆ ಹೋಗೋದು ಮಾಡೋದು ಧರಣ ಕೂತ್ಕೊಳ್ಳೋದು ಎಲ್ಲ ಮಾಡಿದ್ರು ಈಗ ನಮ್ಮ ಹತ್ರ ಎಲ್ಲ ಇದೆ ನಾವು ಸುಮ್ಮನೆ ಎಲೆಕ್ಷನಲ್ಲಿ ಸುಮ್ಮನೆ ನಾವು ಮಧ್ಯ ಡಿಸ್ಟರ್ಬೆನ್ಸ್ ಮಾಡ್ಕೊಳೋದು ಬೇಡ ಅಂತ ನಾವು ಮಾತಾಡಕ್ಕೆ ಹೋಗಲಿಲ್ಲ ಅವರೇ ತೀರ್ಮಾನ ಮಾಡ್ಕೋಬೇಕು ನನಗೇನು ಎರಡು ಪಾರ್ಟಿ ಮೂರು ಗುಂಪಲ್ಲಿ ನಾಲ್ಕು ಗುಂಪಲ್ಲಿ ನಮಗೆಲ್ಲ ಒಂದೇ ಗುಂಪದು ನಮ್ಮ ಲೆಕ್ಕಕ್ಕೆ ಒಂದೇ ಗುಂಪು ಜೆ ಡಿ ಎಸ್ಸು ಚಿನ್ನ ಬೇರೆ ಅಷ್ಟೇ ಇಲ್ಲ ಒಂದೇ ಗುಂಪು ಅವರು ಅದನ್ನ ಪ್ರಯೋಜನ ಪ್ರಯೋಗ ಮಾಡ್ತಾ ಸೊ ಅದರಿಂದ ಅವ್ರು ಅವರು ಅವ್ರು ಅವ್ರು ಮಾಡಿದಷ್ಟು ನಮ್ಮ ಬಗ್ಗೆ ಹೆಚ್ಚಿಗೆ ಪ್ರಚಾರ ಕೊಡ್ತಾ ಇದ್ದಾರೆ ಮಾಡ್ಬೇಕು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್